Hi friends, welcome back to my YouTube channel. ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಗೌರಿ ಗಣೇಶ ಹಬ್ಬದಲ್ಲಿ ಗಣೇಶನಿಗೆ ಪ್ರಿಯವಾದದ್ದು ಮೋದಕ ಅಥವಾ ಸಿಹಿ ಕಡುಬು. ಈ ಸಿಹಿ ಕಡುಬು ಅಥವಾ ಮೋದಕನ ತುಂಬ ಸುಲಭವಾಗಿ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಸಲ ಹಬ್ಬಕ್ಕೆ ಎಲ್ಲರೂ ಸಹ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ಪು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಅರ್ಧ ಕಪ್ಪು ಬೆಲ್ಲಕ್ಕೆ ಒಂದು ಕಾಲು ಕಪ್ಪು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಂಡು ಬೇರೆ ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದಕ್ಕೆ ಕಾರಣ ಏನಂದರೆ, ಏನಾದರೂ ಬೆಲ್ಲದಲ್ಲಿ ಗಲೀಜಿದ್ದರೆ ನೀಟಾಗಿ ಹೋಗುತ್ತೆ ಅಂತ. ಸೊ ಈ ರೀತಿ ಬೇರೆ ಪಾತ್ರೆಗೆ ಹಾಕ್ಕೊಂಡಾದಮೇಲೆ ಅರ್ಧ ಕಪ್ಪು ಬೆಲ್ಲಕ್ಕೆ ಒಂದು ಕಪ್ಪು ಹಸಿ ಕಾಯಿ ತುರನ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಆಗಲೇ ಆ ಒಂದು ಸಿಹಿ ಹೂರಣ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಒಂದು ಸಿಹಿ ಹೂರ್ಣಕ್ಕೆ ಹಾಕಲಿಕ್ಕೆ ನಾನಿಲ್ಲಿ ಒಂದು ಸ್ಪೂನು ಬಿಳಿ ಎಳ್ಳನ್ನು ಹುರ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಎಳ್ಳನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಅರ್ಧ ಚಮಚ ಏಲಕ್ಕಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಬೇಗನೂ ಕೆಡೋದಿಲ್ಲ. ಹಾಗೆ ಚೆನ್ನಾಗಿ ಆ ಬೆಲ್ಲ, ಕೊಬ್ಬರಿ ಹಾಗೆ ಎಳ್ಳೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಸೊ ಈ ರೀತಿ ಮಿಕ್ಸ್ ಆದಮೇಲೆ ಒಂದು ತಟ್ಟೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸೊ ಅದು ಚೆನ್ನಾಗಿ ಆರಬೇಕಾಗತ್ತೆ. ಅಷ್ಟರಲ್ಲಿ ನಾವು ಅಕ್ಕಿ ಹಿಟ್ಟಿನ ಮುದ್ದೆನ ರೆಡಿ ಮಾಡ್ಕೊಳ್ಳೋಣ. ಸೊ ಅಕ್ಕಿ ಹಿಟ್ಟಿನ ಮುದ್ದೆನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಗೆ ಮೂರು ಬೌಲಷ್ಟು ನೀರನ್ನ ಹಾಕಿದ್ದೀನಿ. ಚಿಟಿಕೆ ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಮೂರು ಕಪ್ಪು ನೀರಿಗೆ ಒಂದೂವರೆ ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಮುದ್ದೆನ ತೊಳಸ್ಕೋಬೇಕಾಗತ್ತೆ. ಸೊ ಒಂಚೂರು ಸಹ ಗಂಟಿರಬಾರ್ದು, ಆ ರೀತಿ ನಾವು ಈ ಮುದ್ದೆನ ತೊಳಸ್ಕೋಬೇಕಾಗತ್ತೆ. ಸೊ ಈ ರೀತಿ ತೊಳಸೋದ್ರಿಂದ ಮತ್ತೆ ನಾವು ಹಬೆಯಲ್ಲಿ ಬೇಯಿಸಲಿಕ್ಕೆ ಇಡುವಂತಹ ಯಾವುದೇ ರೀತಿಯ ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಒಂದು ಗಂಟಿಲ್ದಿದ್ದಂಗೆ ನಾವು ನಾದ್ಕೋಬೇಕಾಗತ್ತೆ ಹಿಟ್ಟನ್ನು. ಆ ರೀತಿ ನಾದಿದಾಗ ಮಾತ್ರ ಈ ಒಂದು ಸಿಹಿ ಕಡುಬು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಾದ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ನಾವು ಹತ್ತರಿಂದ ಹದಿನೈದು ನಿಮಿಷ ಆದರೂ ಈ ರೀತಿ ಕೈ ಬಿಡದೆ ನಾವು ಚೆನ್ನಾಗಿ ಹಿಟ್ಟನ್ನು ಬೇಯಿಸ್ಕೋಬೇಕು. ಲಾಸ್ಟಲ್ಲಿ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಒತ್ತಿ ನೋಡಿದಾಗ ಕೈಗೆ ಯಾವುದೇ ರೀತಿ ಅಂಟ್ಕೊಳ್ತಾ ಇರಬಾರ್ದು. ಆ ರೀತಿ ಚೆನ್ನಾಗಿ ಬೆಂದಿದೆ ಅಂದಾದಮೇಲೆ ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಹಾಕಿ, ಸೊ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ವ ಅಕ್ಕಿ ಅಕ್ಕಿ ಮುದ್ದೆನ, ಅದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಟ್ರಾನ್ಸ್ಫರ್ ಮಾಡಿಕೊಂಡು ಕೈಯಲ್ಲಿ ಚೆನ್ನಾಗಿ ನಾದಬೇಕು. ಸೊ ಈ ರೀತಿ ನಾದೋದ್ರಿಂದಲೇ ಯಾವುದೇ ರೀತಿ ಸಿಹಿ ಕಡುಬು ಒಡ್ಕೊಳ್ಳೋದಿಲ್ಲ ನಾವು ಕಡುಬು ಮಾಡಬೇಕಾದ್ರೆ. ಸೊ ಈ ರೀತಿ ನಾದಬೇಕಾದ್ರೆ ಸ್ವಲ್ಪ ಬಿಸಿ ಇರುತ್ತೆ, ಕೈನ ಹಾಕಾಗ ತಣ್ಣೀರಲ್ಲಿ ಅದ್ದುಕೊಂಡು ಸೊ ಈ ರೀತಿ ಚೆನ್ನಾಗಿ ನಾದ್ಕೊಂಡು ನಾವು ಸಣ್ಣ ಸಣ್ಣ ಉಂಡೆಗಳು ಮಾಡಿ ಇಟ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಸಣ್ಣ ಉಂಡೆಗಳು ಮಾಡಿಟ್ಕೊಂಡಿದ್ದೀನಿ ಅಂತ. ಈ ರೀತಿ ಮಾಡ್ಕೊಂಡಾದಮೇಲೆ ಸೊ ಚಪಾತಿ ಪ್ರೆಸರು ಅಥವಾ ಪೂರಿ ಪ್ರೆಸರ್ ಅಥವಾ ಹಪ್ಳ ಪ್ರೆಸರ್ ಅಂತ ಇರುತ್ತೆ ಮನೆಯಲ್ಲಿ. ಸೊ ಆ ಪ್ರೆಸರ್ನ ತೊಗೊಂಡು ಎರಡೂ ಸೈಡ್ಗೂ ನಾವು ಒಂದು ಪ್ಲಾಸ್ಟಿಕ್ ಕವರ್ ಅಥವಾ ಬಟರ್ ಪೇಪರ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಬಟರ್ ಪೇಪರ್ಗೆ ಸ್ವಲ್ಪ ತುಪ್ಪ ಹಾಕಿ ಒಂದು ಉಂಡೆನ ಇಟ್ಟು ತುಂಬ ನಿಧಾನಕ್ಕೆ ನಾವು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ತುಂಬ ತೆಳುವು ಆಗಬಾರ್ದು, ತುಂಬ ಮಂದನೂ ಆಗಬಾರ್ದು. ಆ ರೀತಿ ನಾವು ನಿಧಾನಕ್ಕೆ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಪ್ರೆಸ್ ಮಾಡ್ಕೊಂಡಿದ್ದೀನಿ ಅಂತ. ಇದು ರೆಡಿ ಆದ ನಂತರ ಕರ್ಜಿಕಾಯಿ ಮಾಡುವಂಥ ಒಂದು ಮೋಲ್ಡ್ ಇರುತ್ತೆ. ಸೊ ಅಥವಾ ಕಡುಬು ಮಾಡಲಿಕ್ಕೂ ಇದನ್ನು ಬಳಸ್ತಾರೆ. ಸೊ ಇದಕ್ಕೆ ಒಂದು ಸ್ವಲ್ಪ ನಾವು ತುಪ್ಪನ ಸವರ್ಕೊಂಡು ಎಲ್ಲ ಅಂಚಲ್ಲೂ ಸಹ ತುಪ್ಪನ ಸವರ್ಕೋಬೇಕಾಗತ್ತೆ. ಈ ರೀತಿ ತುಪ್ಪ ಸವರ್ಕೊಂಡು ಆಗಿದ ನಂತರ ನಾವೇನು ಪ್ರೆಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಮುದ್ದೆನ, ಸೊ ಅದನ್ನು ಇಟ್ಟು ಈಗ ಇದಕ್ಕೆ ಸ್ವೀಟ್ ಕಣಕನ ಒಳಗಡೆ ಹಾಕ್ಕೋಬೇಕಾಗತ್ತೆ. ಸೊ ಆ ಸ್ಟಫಿಂಗ್ನ ಹಾಕಿ ನಿಧಾನಕ್ಕೆ ಪ್ರೆಸ್ ಮಾಡಿ ಸೊ ಎಕ್ಸ್ಟ್ರಾ ಏನಿರುತ್ತೋ ಅದನ್ನೆಲ್ಲ ನಾವು ತೆಕ್ಕೋಬೇಕಾಗತ್ತೆ. ಈ ರೀತಿ ತೆಗ್ದು ನಿಧಾನಕ್ಕೆ ಓಪನ್ ಮಾಡಿಕೊಂಡು ನಾವೊಂದು ಆ ಕಡುಬು ಏನಿದೆಯೋ ಆ ಕಡುಬನ್ನ ನಾವು ನೀಟಾಗಿ ನಿಧಾನಕ್ಕೆ ತಗೋಬೇಕಾಗತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದು ಒಂದು ರೀತಿ ಮೋದಕ ಆದರೆ ಸೊ ಇನ್ನೊಂದು ರೀತಿ ನಾನು ಮೋದಕನ ತೋರಿಸ್ತಾ ಇದ್ದೀನಿ. ಇದನ್ನು ಸಹ ಮೋದಕ ಮೋಲ್ಡ್ ಅಂತಲೇ ಸಿಗುತ್ತೆ. ಇದರಲ್ಲೂ ಅಷ್ಟೇ ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಒಳಗಡೆ ಎಲ್ಲನೂ ಸುತ್ತಲೂ ನೀಟಾಗಿ ತುಂಬ್ಕೋಬೇಕಾಗತ್ತೆ. ತುಂಬಿಕೊಂಡು ಆ ಸ್ವೀಟ್ ಕಣಕನ ಅದರೊಳಗಡೆ ಹಾಕ್ಬಿಟ್ಟು ಮೇಲೇನೂ ಸಹ ನೀಟಾಗಿ ಕವರ್ ಮಾಡಿಕೊಂಡು ಓಪನ್ ಮಾಡಿಕೊಂಡ್ರೆ ಮೋದಕನೂ ಸಹ ತುಂಬಾ ಟೇಸ್ಟಿಯಾಗಿ ರೆಡಿಯಾಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ನಾನು ಸ್ಟಫಿಂಗ್ನ ಮಾಡ್ಕೊತಾ ಇದ್ದೀನಿ ಅಂತ. ಸೊ ಈ ರೀತಿ ಮಾಡೋದ್ರಿಂದ ಎರಡು ರೀತಿಯ ಮೋದಕ ಅಥವಾ ಸಿಹಿ ಕಡುಬು ನೀವು ಗಣೇಶನಿಗೆ ಅರ್ಪಿಸ್ಲಿಕ್ಕೆ ತುಂಬಾ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರೂ ಸಹ ಒಂದ್ಸಲಿ ಟ್ರೈ ಮಾಡಿ, ಹಾಗೆ ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ಸಹ ತುಂಬ ಖುಷಿ ಖುಷಿಯಾಗಿ ಈ ಗ ಗೌರಿ ಗಣೇಶ ಹಬ್ಬನ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. Until that, take care, bye bye, see you. Thank you so much for watching.